ಎಲ್ಲರಿಗೂ ನಮಸ್ಕಾರ. Pachhetene green garden ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದ ವಿಷಯ ಮತ್ತೆ ಮಾಡಹಾಗಲ ಬಗ್ಗೆನೇ ಇದೆ. ಮಾಡಹಾಗಲ ಕಾಯಿ ಬಿಡ್ತಾ ಇತ್ತು, ಆದರೆ ಅದಕ್ಕೆ ಹುಳುಗಳ ಕಾಟ ಬೀಳಲಿಕ್ಕೆ ಶುರುವಾಯಿತು. ಅದು ಯಾವ ರೀತಿ ಹುಳ ಹೇಗೆ ಮಾಡಿದೆ ನಾನಂತ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಎಲೆ ಮೇಲೆ ಕಾಣ್ತಾ ಇರುವಂಥ ಹಸಿರು ಹುಳ ಮಾಡಹಾಗಲಿನ ಕಾಯಿಗಳ ಮೇಲೆ ಕೂತು ಅದರ ರಸವನ್ನು ಹೀರಿ ಕಾಯಿಗಳು ಹಾಳಾಗ್ತಾ ಇದ್ವು. ಪರಾಗಸ್ಪರ್ಶ ಮಾಡಿ ಆದಮೇಲೆ 2 ದಿವಸದ ನಂತರ ಸ್ವಲ್ಪ ಕಾಯಿ ದೊಡ್ಡ ಆದ ತಕ್ಷಣ ಈ ರೀತಿಯ ಹುಳುಗಳು ಅದರ ಮೇಲೆ ಕುಳಿತುಕೊಳ್ತಿದ್ವು. ಆಗ ಕಾಯಿ ನಂತರ ಬೆಳವಣಿಗೆನೂ ಕುಂಠಿತ ಆಗ್ತಿತ್ತು, ಮತ್ತು ಕಾಯಿ ಬೆಳೆದ ಮೇಲೂ ಕೂಡ ಒಳಗಿಂದ ಒಳಗೆ ಅದು ಹಾಳಾಗಿರ್ತಿತ್ತು, ಬಳಕೆಗೆ ಯೋಗ್ಯ ಆಗಿರ್ತಿರಲಿಲ್ಲ. ಹಾಗಾಗಿ ನಾನು ಅದನ್ನು ಯಾವ ರೀತಿ ಮಾಡಿಕೊಂಡೆ, ಯಾವ ರೀತಿ ಅದನ್ನು ಸರಿ ಮಾಡಿಕೊಂಡೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಇದು ನಾನು ಮಾಡಿಕೊಂಡಿರುವಂತಹ ಒಂದು ಸರಳ ಉಪಾಯ. ಇದು ದೊಡ್ಡ ಪ್ರಮಾಣದಲ್ಲಿ ಬೆಳೆಸುವಂಥವರಿಗೆ ಯೋಗ್ಯ ಅಲ್ಲ. ಇದನ್ನು ಮೇಂಟೈನ್ ಮಾಡೋದು ಕಷ್ಟ ಆಗತ್ತೆ. ಅಂದರೆ ಪ್ರತಿಯೊಂದು ಕಾಯಿಗೂ ಹಾಕ್ತಾ ಮಾಡ್ತಾ ಇರೋದು ಕಷ್ಟ ಆಗತ್ತೆ. ಆದರೆ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಅಂದರೆ ಮನೆ ಬಳಕೆಗೆ ಅಂತ ಮಾಡ್ಕೊಳ್ಳೋರು ಈ ರೀತಿ ಮಾಡ್ಕೋಬೋದು. ನಿಮಗೇನಾದರೂ ಈ ರೀತಿ ಸಮಸ್ಯೆ ಬಂದಲ್ಲಿ ನಾನೇನು ಮಾಡಿದೆ, ಕಾಯಿಗೆ ಒಂದು ಹೊರದಿಂದ ಕವಚ ಮಾಡಬೇಕು ಅಂತ ಅಂದ್ಕೊಂಡೆ. ಪ್ಲಾಸ್ಟಿಕ್ಕನ್ನು ಕಟ್ಟುವ ಅಂತಂದರೆ ಅದು ಒಳಗೆ ಅಂದರೆ ಹೀಟ್ ಹೆಚ್ಚಾಗಿ ಕಾಯಿ ಒಣಗುವ ಸಾಧ್ಯತೆ ಇರುತ್ತೆ ಅಂತ ಮಗಳಿನ ನೆಟ್ ಬಟ್ಟೆನ ಅಂದರೆ ಫ್ರಾಕಿನ ಬಟ್ಟೆನ ತಗೊಂಡು ಈ ರೀತಿ ಹೊಲ್ಕೊಂಡೆ. ಅದನ್ನು ಕಾಯಿಗೆ ಹಾಕ್ಕೊಂಡೆ. ಅಂದರೆ ನೀವು ಒಂದು 10 ಮಾಡಿಕೊಂಡ್ರೆ ನಿಮಗೆ ಮತ್ತೆ 4-5 ಬಾರಿ ಇದನ್ನು ಉಪಯೋಗಿಸ್ಕೋಬೋದು. ಕಾಯಿ ಸೈಜು ಚೆನ್ನಾಗಿ ಬಂತು, ಮತ್ತು ಹುಳುಗಳ ಕಾಟದಿಂದನೂ ನನಗೆ ಮುಕ್ತಿ ಸಿಕ್ತು. ನೋಡಿ, ನಾನು ಯಾವ ರೀತಿ ಹೊಲ್ಕೊಂಡಿದ್ದೀನಿ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸಾಧಾರಣ ಒಂದು ಅಂಗೈ ಅಗಲದಷ್ಟು ಇಟ್ಕೊಳ್ಳಿ, ಜಾಸ್ತಿ ಅಗಲ ಇಟ್ಟಷ್ಟು ಚೆನ್ನಾಗಿ ಬರುತ್ತೆ. ಯಾಕೆ ಅಂದರೆ ಸೈಡು ಕಾಯಿ ಸೈಜ್ ದೊಡ್ಡಾದರೂ ಕೂಡ ಯಾವುದೇ ತೊಂದರೆ ಆಗೋದಿಲ್ಲ, ಹಾಗಾಗಿ ಹರಿಯೋದು ಆಗೋದಿಲ್ಲ. ಈ ರೀತಿ ಒಂದು ಅಂಗೈ ಅಗಲದಷ್ಟು ನೆಟ್ ಬಟ್ಟೆನ ತೆಗೆದುಕೊಳ್ಳಿ. ಮಕ್ಕಳ ಫ್ರಾಕಿಗೆ ಅಂತ ಹಾಕ್ಕೋತಾರಲ್ಲ ಆ ಥರ ನೆಟ್ ಬಟ್ಟೆ ತಕ್ಕೊಳ್ಳಿ. ಅದನ್ನು ಒಂದು ಸೈಡು ಹೊಲ್ಕೊಳ್ಬೇಕಾಗತ್ತೆ. ಆದರೆ ಇದು ನೆಟ್ ಬಟ್ಟೆ ಹೊಲಿಯೋದಕ್ಕೆ ನೀಟಾಗಿ ಕೂತ್ಕೊಳ್ಳೋದಿಲ್ಲ. ಹಾಗಾಗಿ ಒಂದು ಕ್ರಾಸ್ ಪೀಸನ್ನು ನಾನು ಮೇಲ್ಗಡೆಯಿಂದ ಇಟ್ಟು ಅದಕ್ಕೆ ಹೊಲಿಗೆಯನ್ನು ಹಾಕ್ತಾಯಿದ್ದೀನಿ. ಅಂದರೆ ಬರೀ ನೆಟ್ ಬಟ್ಟೆ ಮಾತ್ರ ಹೊಲಿದಾಗ ಅದು ಹರಿಯುವ ಸಾಧ್ಯತೆ ಇರುತ್ತೆ. ಹೀಗೆ ಹೊಲ್ಕೊಂಡಾಗ ಅದು ಹರಿಯೋದಿಲ್ಲ, ಹೊಲಿಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ಈ ರೀತಿ ಒಂದು ಕ್ರಾಸ್ ಪೀಸ್, ವೇಸ್ಟ್ ಪೀಸ್ ಆಗ್ಬೋದು, ಏನು ತೊಂದರೆ ಇಲ್ಲ. ಈ ರೀತಿ ನಾನು ಹೊಲ್ಕೊಂಡು ಅದನ್ನು ಒಂದು ಅಂಗೈಯಷ್ಟು ಉದ್ದ ನಿಮ್ಗೆ ಎಷ್ಟು ಬೇಕೋ ಇಟ್ಕೋಬೋದು, ಕಾಯಿ ಸೈಜ್ ಮೇಲೆ ಅದು ಡಿಪೆಂಡು. ಅದನ್ನು ನೀವು ಕಟ್ ಮಾಡಿ ಈ ರೀತಿ ನೋಡಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಇದರ ಮೇಲ್ಗಡೆ ಒಂದು ಬಟ್ಟೆ ದಾರದ ಸಹಾಯದಿಂದ ಗಂಟು ಹಾಕ್ಕೊಳ್ಳಿ ಮೇಲೊಂದು. ನೋಡಿ, ಈ ರೀತಿ ನಿರಿಗೆಯನ್ನು ಮಾಡಿಕೊಂಡು ಒಂದು ಬ ದಾರದಿಂದ ಗಂಟು ಹಾಕ್ಕೊಳ್ಳಿ. ಯಾವುದೇ ದಾರ ಬರುತ್ತೆ, ಅದೇನು ತೊಂದರೆ ಇಲ್ಲ. ಈ ರೀತಿ ಗಂಟು ಹಾಕ್ಕೊಳ್ಳಿ. ಮತ್ತು ಆ ಕಡೆ ಸೈಡ್ ಹಾಗೆ ಇಟ್ಕೊಳ್ಳಿ. ಅದನ್ನು ನೀವು ಅದನ್ನ ಕಾಯಿಯ ತೊಟ್ಟಿನ ಭಾಗದಲ್ಲಿ ಅದನ್ನ ಗಂಟು ಹಾಕಬೇಕಾಗತ್ತೆ. ಹಾಗಾಗಿ ಅದನ್ನ ಹಾಗೆ ಇಟ್ಕೊಂಡು ಪರಾಗಸ್ಪರ್ಶ ಮಾಡಿದ ಮರು ದಿವಸ ಆ ಹೂವಿನ ಎಸಳುಗಳೆಲ್ಲ ಉದುರಿರುತ್ತೆ, ಬರೀ ಕಾಯಿ ಮಾತ್ರ ಇರುತ್ತೆ. ಆ ಥರ ಕಾಯಿಗಳಿಗೆ ನೀವು ಹಾಕಬೇಕಾಗತ್ತೆ. ಅದರಲ್ಲೂ ನೀವು ನೋಡ್ತಾ ಇರಬೇಕಾಗತ್ತೆ. ಅಂದರೆ ನಾವು ಪರಾಗಸ್ಪರ್ಶ ಮಾಡುವ ಜಾಗದಲ್ಲೂ ಕೂಡ ಕೆಲವು ಸಲ ಹುಳುಗಳು ಇರುತ್ತವೆ. ಅದನ್ನು ತೆಗೆದು ಬಿಸಾಕಿ ನೀವು ಕವರನ್ನು ಹಾಕಬೇಕಾಗತ್ತೆ. ಈ ರೀತಿ ನೋಡಿ, ಕಾಯಿ ಸ್ವಲ್ಪ ಬೆಳೆದ ನಂತರ ನೀವು ಮೇಲ್ಗಡೆ ತೊಟ್ಟನ್ನು ಕಟ್ ಮಾಡಿ ತಂದು ಮತ್ತೆ ಮೇಲ್ಗಡೆ ದಾರನ ಮಾತ್ರ ಬಿಚ್ಚಿದರೆ ಸಾಕಾಗತ್ತೆ. ಮತ್ತೆ ಅದನ್ನ ಮರುಬಳಕೆ ಮಾಡ್ಬೋದು. ಹೀಗೆ ಮಾಡಿ ನಾನು ಮಾಡಹಗಲವನ್ನು ಬೆಳ್ಕೊಂಡಿದ್ದೇನೆ.